ಶ್ರೀರಾಮುಲು ಅವರು ಬಿಹಾರ್ ಎಲೆಕ್ಷನ್ಗೆ ಚುನಾವಣೆಗೆ ದುಡ್ಡು ಕೊಡೋದಕ್ಕೆ ಸಿಎಂ ಮತ್ತೆ ಡಿ ಸಿ ಎಂ ಹೋಗ್ತಾ ಇರೋದು, ಮುನ್ನೂರು ಕೋಟಿ ಕಪ್ಪ ಕಾಣಿಕೆ ಕೊಟ್ಟಿದ್ದಾರೆ ಅಂತ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅದು ಒಂದು ಪ್ರಶ್ನೆ ಸರ್. ಅದಕ್ಕೆ ತಾವು ಆಸ್ ಎ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರಾಗಿ ಏನ್ ಹೇಳ್ತೀರಾ? ಬಿಹಾರ್ ಎಲೆಕ್ಷನ್ಗೋಸ್ಕರನೇ ಹೋಗ್ತಾ ಇರೋದು ಅಂತ ಶ್ರೀರಾಮುಲು ಹೇಳಿದ್ದಾರೆ ಸರ್ ನಿನ್ನೆ.
ಶ್ರೀರಾಮುಲು ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಾರ್ಟಿಗೆ, ಅವರೇ ಫಂಡ್ ಎಲ್ಲ ಕೊಟ್ಟಿದ್ದಾರೆ. ಆ ಫಂಡ್ನೇನೆ ನಾವು ಕಳ್ಸಿಕೊಟ್ಟಿದೀವಿ. ಶ್ರೀರಾಮುಲು ಕೊಟ್ಟಿದ್ದಾರೆ ನಮ್ಗೆ.
ಸರ್, Tejasvi Surya ಮಾತಾಡಿದ್ದಾರೆ ಸರ್, ಆ, ನಾನು ಟ್ರಾಮ್ ತರಲಿ ಅಂತ ಸಲಹೆ ಕೊಟ್ಟೆ, ಆದ್ರೆ ಇವರು ಟನಲ್ ಮಾಡ್ತಾರೆ ಅಂತ ಹಾಕಕ್ ಬಿದ್ದಿದ್ದಾರೆ ಅಂತ.
Sir sir tunnel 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 road tunnel road viable ಅಲ್ಲ.
ಸರಿ ನೋಡಿಯಪ್ಪ,
ಪ್ರತಿ ಗಂಟೆಗೆ ಸಾವಿರದ ಆರ್ನೂರು ಗಾಡಿ ಮಾತ್ರ ಹೋಗುತ್ತೆ, ಮೆಟ್ರೋ ಮಾಡಿದ್ರೆ ಆರ್ ಸಾವಿರದ ಐದ್ನೂರು ಹೋಗುತ್ತೆ, ಸರಿಯಲ್ಲ ಅಂತ ಹೇಳ್ತಿದ್ದಾರೆ.
ನೋಡಿ ನೋಡಿ ನೋಡಪ್ಪ, ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ, ಅವರು ಟೆಕ್ನಿಕಲ್ ಮನುಷ್ಯ ಅಲ್ಲ, ಅರ್ಥ ಆಯ್ತಾ? ಅದಕ್ಕೊಂದು ಟೆಕ್ನಿಕಲ್ ಟೀಮ್ ಇದೆ, ದೊಡ್ಡ ದೊಡ್ಡವರು ಅದನ್ನೆಲ್ಲ ತೀರ್ಮಾನ ಮಾಡೋರು. ಬಟ್ ಅವರು ರೈಲ್, ಸಿಟಿ ರೈಲ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸಿಟಿ ರೈಲ್ ಮಾಡಲಿ, ತಪ್ಪೇನಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನ್ ಬೇಕೋ ಅವರು ದುಡ್ಡೆಲ್ಲ ಕೊಡಿಸ್ಲಿ ಫಸ್ಟು. ನಮ್ಮ ಸೋಮಣ್ಣವರು ಇದ್ದಾರೆ, ಸೆಂಟ್ರಲ್ ಮಿನಿಸ್ಟ್ರು ಇದ್ದಾರೆ, ಏನ್ ಬೇಕೋ ಮಾಡ್ಲಿ, ಯಾರು ಬೇಡ ಅಂತ ಹೇಳ್ತಾರೆ?
ಯಾವುದೇ ಕಾರಣಕ್ಕೂ ಟನಲ್ ರೋಡ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ.
ಸರ್, ಟನಲ್ ರೋಡ್ ಪ್ರಾಜೆಕ್ಟ್ ಮುಂದುವರಿಯತ್ತಾ ಅಥವಾ ಏನಾದ್ರು?
ಹೋರಾಟ ಮಾಡ್ತೀವಿ ನಾವು, ಕಾನೂನು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ.
ಅವ್ರ ಹೋರಾಟ ಮಾಡ್ಲಿ, ಯಾರು ಬೇಡ ಅಂತ ಹೇಳಿದ್ರು. ಅವರು ಬಿಜೆಪಿ ಬಿಜೆಪಿ ಯಾರೋ ಲೀಡರ್ಸು ಮಾತಾಡ್ತಾ ಇಲ್ಲ, ಇವರೊಬ್ಬರೇ ಮಾತಾಡ್ತಾ ಇರೋದು. ಸುಮ್ಮನೆ ಅಶೋಕ್ ಏನೋ ಮಾತಾಡಿದ್ದಾರೆ. ಅವ್ರಿಗೆ ಯಾವತ್ತೂ ಅಭಿವೃದ್ಧಿ, ಬೆಂಗಳೂರು ನಗರದ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ. ವಿರೋಧ ಮಾಡಬೇಕು. ಯಾವ ಅವ್ರ ಕಾಲದಲ್ಲಿ ಏನ್ ಮಾಡಿದ್ದಾರೆ
ಸರ್, ಸ್ಟೀಲ್ ಫ್ಲೈಓವರ್ ನಿಂತೋಗಿತ್ತಲ್ಲ, ಈಗ ಅದೇ ತರ ಆಗತ್ತಾ ಅಂತ? ಟನಲ್ ರೋಡ್ ಸ್ಟೀಲ್ ಫ್ಲೈಓವರ್ ನಿಂತೋಗಿತ್ತು, ಇದೇ ತರ ಅಪೋಸಿಷನ್ ಆವಾಗ್ಲೂ ಬಂದಿತ್ತು.
ನೋಡ್ರಿ. ನಮ್ ಕೆಲಸ ನಾವು ಮಾಡ್ತೀವಿ, ನಮ್ಮ ಆಸಕ್ತಿ ಇದೆ, ನಾವು ಮಾಡ್ತೀವಿ, ಅರ್ಥ ಆಯ್ತಾ? ನಮ್ಮ ಆಸಕ್ತಿ ನೋಡ್ಬಿಟ್ಟು ಜನ ಎಲ್ಲ ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನನಗೆ ವಿಶ್ವಾಸ ಇದೆ, ನಮ್ಮ ಕೆಲಸಗಳು ಆಗ್ತದೆ.